78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಮಹಿಳೆಯರ ಕೈಯಲ್ಲಿ ದೇಶಭಕ್ತಿ, ದೇಶದ ಏಕತೆ, ಸೌಹಾರ್ದತೆ, ಸಮಗ್ರತೆ, ಸಹಬಾಳ್ವೆ ಸಾರುವ ವರ್ಣರಂಜಿತ ರಂಗೋಲಿಗಳು ಎಲ್ಲರನ್ನ ಆಕರ್ಷಿಸಿದವು. ಹಾಗಿದ್ರೆ ಆ ರಂಗೋಲಿ ಸ್ಪರ್ಧೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
78ನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ರಂಗೋಲಿ ಸ್ಪರ್ಧೆ ಆಯೋಜನೆ. davanagere ನಗರದ ಗ್ಲಾಸ್ ಹೌಸ್ನಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜನೆ. ಎಲ್ಲರನ್ನೂ ಆಕರ್ಷಿಸಿದ ವರ್ಣರಂಜಿತ ರಂಗೋಲಿಗಳು. ರಂಗೋಲಿಯಲ್ಲಿ ಅರಳಿದ ದೇಶಭಕ್ತಿ ಸಾರುವ ಚಿತ್ರಗಳು, ಎಲ್ಲರನ್ನೂ ಆಕರ್ಷಿಸಿದ ರಂಗೋಲಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಗ್ಲಾಸ್ ಹೌಸ್ನಲ್ಲಿ. ಹೌದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆಗಳ ಸಹಯೋಗದೊಂದಿಗೆ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಸ್ತ್ರೀ ಶಕ್ತಿ ಸಂಘಗಳ ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ವಿವಿಧ ಇಲಾಖೆಗಳ ಕಚೇರಿ ಸಿಬ್ಬಂದಿಗಳು ಹಾಗೂ ಮಹಿಳೆಯರು ಈ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಸುಮಾರು 58 ಜನ ಸ್ಪರ್ಧಿಗಳ ಕೈಯಲ್ಲಿ ದೇಶಭಕ್ತಿ, ದೇಶದ ಏಕತೆ, ಸೌಹಾರ್ದತೆ, ಸಮಗ್ರತೆ, ಸಹಬಾಳ್ವೆ ಸಾರುವ ವರ್ಣರಂಜಿತ ರಂಗೋಲಿಗಳು ಎಲ್ಲರನ್ನೂ ಆಕರ್ಷಿಸಿದವು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ davanagere ವ್ಯಾಪ್ತಿ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು 78ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಮುಂಚಿತವಾಗಿ ಸಂಬಂಧಪಟ್ಟ ಹಾಗೆ ನಾವು ಇವತ್ತು ರಂಗೋಲಿ ಸ್ಪರ್ಧೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಸ್ಪರ್ಧೆಯಲ್ಲಿ ನಮ್ಮ davanagere ತಾಲೂಕಿನ ಅಂಗನವಾಡಿ ಕಾರ್ಯಕರ್ತೆಯರು, ಸಾರ್ವಜನಿಕ ಮಹಿಳೆಯರು, ಸಂಘ ಸಂಸ್ಥೆಯ ಮಹಿಳೆಯರು ಹಾಗೂ ಕಚೇರಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು ಸಹ ಇವತ್ತಿನ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ದೇಶಭಕ್ತಿಯನ್ನು ಸಂಬಂಧಪಟ್ಟ ಹಾಗೆ ಈ ರಂಗೋಲಿ ಮುಖಾಂತರ ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಇದೊಂದು ಪ್ರಶಂಸನೀಯ ಜಿಲ್ಲಾಡಳಿತದ ಕ್ರಮವಾಗಿದ್ದು, ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆಯಂತೆ ನಾವು ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ SP madam ಅವರ ಸೂಚನೆಯಂತೆ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೀವಿ. ಇವತ್ತು ಆ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂಥ ಪ್ರಥಮ ಬಹುಮಾನ ಹಾಗೂ ದ್ವಿತೀಯ ಬಹುಮಾನ ಮಗು ಹಾಗೂ ತೃತೀಯ ಬಹುಮಾನವನ್ನು ನಗದು ರೂಪದಲ್ಲಿ ನಾವು ನೀಡಿದ್ದೀವಿ. ಅದ್ರ ಜೊತೆಗೆ ಇಲಾಖೆ ವತಿಯಿಂದ ಇದು ನೀಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸಂಬಂಧಪಟ್ಟ ಹಾಗೆ ಪ್ರಶಸ್ತಿ ಸಮಾಧಾನಕ ಬಹುಮಾನವನ್ನು, ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿತರಣೆಯನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಭಾಗವಹಿಸ್ತಕ್ಕಂಥ ಎಲ್ಲ ಮಹಿಳೆಯರಿಗೆ 78ನೇ ಸ್ವಾತಂತ್ರ್ಯದ ಅಂಗವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಒಂದೊಂದು ರಂಗೋಲಿಗಳು ಒಂದೊಂದು ರೀತಿಯಲ್ಲಿ ವಿಭಿನ್ನವಾಗಿದ್ದು ದೇಶಭಕ್ತಿ ಸಾರುತ್ತಿದ್ದವು. ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ, ಎಸ್ಪಿ ಉಮಾಪ್ರಶಾಂತ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ರಂಗೋಲಿಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಳೆ ಚಿಕ್ಕನಹಳ್ಳಿ ನಾಗಮ್ಮ ಎಂಬುವವರು ಒಂದೆಡೆ ದೇಶ ಕಾಯುವ ಸೈನಿಕರು, ಮತ್ತೊಂದೆಡೆ ತನ್ನ ಗಂಡನಿಗಾಗಿ ಕಾಯುತ್ತಿರುವ ಗರ್ಭಿಣಿಯ ರಂಗೋಲಿ ಬಿಡಿಸಿದ್ದು, ಇದರಲ್ಲಿ ದೇಶಭಕ್ತಿ ಮನಮಿಡಿಯುವಂತಿದ್ದು, ಪ್ರಥಮ ಬಹುಮಾನ ಗಳಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಇವತ್ತು 78ನೇ ನಮ್ಮ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ಗ್ಲಾಸ್ ಹೌಸ್ದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಹರ್ ಘರ್ ತಿರಂಗ ಅಂತೇಳಿ ಏನು ಇದಿದೆ ಅಲ್ವಾ, ಆ ಯೋಜನೆ ಇದರಲ್ಲಿ ಎಲ್ಲರಿಗೂ ನಮ್ಮದು ಸ್ವಾತಂತ್ರ್ಯೋತ್ಸವ ಮಹತ್ವ ತಿಳಿಲಿ, ಅದರಿಂದ ಉತ್ತೇಜನ ಆಗಲಿ ಅಂತಂದೇಳಿ ಇದೊಂದು ಸ್ಪರ್ಧೆ ಏರ್ಪಡಿಸಿದ್ದೀವಿ. ಅವರಿಗೆ ಸಾಂಕೇತಿಕವಾಗಿ ಎಲ್ಲರಿಗೂ ಪ್ರಶಸ್ತಿ ಪತ್ರ ಕೊಟ್ಟು ಫಸ್ಟ್ ಪ್ರೈಸ್ನವರಿಗೆ 1,500 ಈ ಥರ ಎಲ್ಲ ಸಾಮಗ್ರಿ ಕೊಟ್ಟಿದ್ದೀವಿ. ಅಂದರೆ ಪ್ರೋತ್ಸಾಹ ಅದನ್ನು ನೀಡ್ದಂಗೆ ಅವರಿಗೆ ಎಂಕರೇಜ್ ಮಾಡೋದಕ್ಕೋಸ್ಕರ.
ಒಟ್ಟಿನಲ್ಲಿ ರಂಗೋಲಿಯಲ್ಲಿ ಹೊಮ್ಮಿದ ದೇಶಭಕ್ತಿಯ ಚಿತ್ರಗಳು ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿ ಮಾಡಿದ್ದಂತೂ ಸತ್ಯ.